ನಮಸ್ಕಾರ ವೀಕ್ಷಕರೇ, ಭೀಮ್ ಕ್ರಾಂತಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ಬೆಳಗಾವಿ ಜಿಲ್ಲಾ ಪದಾಧಿಕಾರಿಗಳ ಸಭೆಯಲ್ಲಿ ಆಲ್ ಇಂಡಿಯಾ ಸಮಾಜ ಪಾರ್ಟಿಯ ಬೆಳಗಾವಿ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂತಹ ಪ್ರಕಾಶ್ ಬಾಬು.ಕೆಮಹಿಳಾಘಟಕರಾಜ್ಯಕಾರ್ಯದರ್ಶಿಗಳು ಜಿಎನ್ ಶಶಿಕಲಾ ಹಾಗೂ ಪಕ್ಷದ ಎಲ್ಲಾ ಮುಖಂಡರು ಭಾಗಿಯಾಗಿದ್ದರು.
ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ವತಿಯಿಂದ ನೂತನ ಜಿಲ್ಲಾ ಘಟಕಗಳನ್ನು ನೇಮಕ ಮಾಡೋದಕ್ಕೆ ಇವತ್ತು ಸಭೆ ಕರೆದಿದ್ವಿ. ಈ ಸಭೆಯಲ್ಲಿ ಎಲ್ಲ ತಾಲೂಕುಗಳೆಲ್ಲ ಎಲ್ಲ ಕಮಿಟಿ ಮಾಡಿಕೊಂಡು ಈಗ ಸದ್ಯ ಅನೌನ್ಸ್ಮೆಂಟು ಈಗ ನಮ್ಮ ಜಿಲ್ಲಾಧ್ಯಕ್ಷರಾಗಿ ಯಮನಪ್ಪ ಅವರು ನೇಮಕ ಆಗಿದ್ದಾರೆ. ಮತ್ತು ಅದೇ ರೀತಿ ಉಪಾಧ್ಯಕ್ಷರಾಗಿ ಕೂಡ ಆನಂದ್ ಲಕ್ಷ್ಮಣ್ ಅಂತ, ಆಮೇಲೆ ಪ್ರಧಾನ ಕಾರ್ಯದರ್ಶಿಗಳು ಕೂಡ ನೇಮಕ ಆಗಿದೆ. ಜಿಲ್ಲಾ ಕಮಿಟಿ ಎಲ್ಲ ಪದಾಧಿಕಾರಿಗಳನ್ನು ಈ ದಿವಸ ನೇಮಕ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲ ತಾಲೂಕು ಕಮಿಟಿಗಳು ಕೂಡ ನಾವೆಲ್ಲ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ 22ರಿಂದ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದೀವಿ. ಎಲ್ಲ ತಾಲೂಕುಗಳು ಮತ್ತು ಹೋಬಳಿ ಕಮಿಟಿಗಳು ಕೂಡ ನಾವು ಪೂರ್ಣಗೊಳಿಸ್ಬೇಕಂತೇಳಿ ಎಲ್ಲ ನಿರ್ಧಾರ ತಗೊಂಡಿದ್ವಿ. ಇನ್ನು ಮುಂದೆ ಎಲ್ಲ ಬೂತ್ ಕಮಿಟಿವರೆಗೂ ನಾವು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಎಲ್ಲ ಬೂತ್ ಕಮಿಟಿಗಳನ್ನ ಅತಿ ಶೀಘ್ರದಲ್ಲಿ ಮಾಡಬೇಕಂತೆಲ್ಲ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದೀವಿ. ಇನ್ನು ಮುಂದೆ ಏನು ZP ಮತ್ತು TPS ಮತ್ತು ಎಲೆಕ್ಷನ್ ಹತ್ರ ಇರೋದ್ರಿಂದ ಎಲ್ಲ ಕಮಿಟಿಗಳನ್ನು ಪೂರ್ಣಗೊಳಿಸ್ಬೇಕಂತೇಳಿ ನಮ್ಮ ಕಮಿಟಿಗಳಲ್ಲಿ ನಮ್ಮ ಸಮಿತಿನಲ್ಲಿ ಎಲ್ಲ ತೀರ್ಮಾನಿಸಿದ್ದೀವಿ. ನಮ್ಮ ಜಿಲ್ಲಾ ಘಟಕ ಈಗ ಪೂರ್ಣಗೊಂಡಿದೆ. ಮತ್ತು ತಮ್ಮ ಎಲ್ಲ ಬರುವಂಥ ಸ್ನೇಹಿತರು ವಾಲಂಟಿಯರಾಗಿ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಶಕ್ತಿ ತುಂಬಬೇಕು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಅಡಿನಲ್ಲಿ ನಾವು ಈ ಪಕ್ಷವನ್ನು ನಡೆಸ್ತಾ ಇದ್ದೀವಿ. ಇದೇ ಸಿದ್ಧಾಂತದ ಕೊಡುಗೆಗಾಗಿ, ಜನರ ದೀನ ದಲಿತರ ಏಳಿಗೆಗಾಗಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಈ ಪಕ್ಷವನ್ನು ಮುನ್ನಡೆಸಲು ಪ್ರತಿಯೊಬ್ಬರು ಬಂದು ಪೀಳಿಗೆಯಿಂದಲೂ ಕೂಡ ಈ ಪಕ್ಷದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಈ ವೇದಿಕೆಯಿಂದ ಎಲ್ಲರಿಗೂ ವಿನಂತಿ ಮಾಡ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಬಾಬು ಕೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ.
ಜೈ ಭೀಮ್ ಬಂಧುಗಳೇ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಪಕ್ಷದ ವತಿಯಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಹಿಳಾ ಘಟಕದ ನೇಮಕ ಆಗಿದ್ದು, ಹಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ನೂತನ ಪದಾಧಿಕಾರಿಗಳಾಗಿ ಎಲ್ಲ ಒಂದೊಂದು ಘಟಕದಿಂದ ಎಲ್ಲನೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗೆ ಬರುವಂಥ ಬಹು ಬಹುಜನರು ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಂಡು ಜನರ ಕಷ್ಟ ಸುಖ ಎಲ್ಲನೂ ತಿಳಿದುಕೊಂಡು ಎಲ್ಲ ರೀತಿಯಾಗಿಯೂ ಅವ್ರಿಗೆ ಅನುಕೂಲವಾಗಿ ಇರಬೇಕೆಂದು ಕೇಳ್ಕೊಳ್ತೀವಿ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಅವರ ಮಾತಿಗೆ ಬೆಲೆ ಕೊಟ್ಟು ಅವರ ಮಾತಿನಂತೆ ನಡ್ಕೊಂಡು ಎಲ್ಲ ಎಲ್ಲ ಕಾರ್ಯಕ್ರಮಗಳೆಲ್ಲನೂ ಅಚ್ಚುಕಟ್ಟಾಗಿ ಮಾಡಬೇಕು. ಹಾಗೆ ಈ ಸಿದ್ಧಾಂತ ಮೇರೆಗೆ ಮಾರಸಂದ್ರಪ್ಪ ಮುನಿಯಪ್ಪ ಸರ್ ಅವರು, ಹಾಗೆ ಆರ್ ಮುನಿಯಪ್ಪ ಅಪ್ಪಾಜಿಯವರು, ಹಾಗೆ ಗೋಪಿನಾಥ್ ಸರ್ ಅವರು, ಮತ್ತು ನಮ್ಮ ಪ್ರಕಾಶ್ ಬಾಬು ಸರ್ ಅವರು, ಎಲ್ಲ ಮುಖಂಡರು, ಬಹುಜನ ಮುಖಂಡರು, ಹಾಗೆ ನಮ್ಮ ಜಿಲ್ಲಾ ಬೆಳಗಾವಿ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಜೈ ಭೀಮ್ ಮುಖಾಂತರ ಈ ದಿನದಲ್ಲಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
Prakash ಅವರಿಗೆ ಇದು ನಮ್ದ್ರಿ.
ಅವರ ಕನಸನ್ನ.